ಯಾರು ಕನ್ಸು ಮನ್ಸಿನಲ್ಲಿ ಅನ್ಕೊಂಡಿರ್ಲಿಲ್ಲ ಡಾಕ್ಟರ್ ಮಂಜುನಾಥ್ ಅವರು ಈ ಒಂದು ಸಂದರ್ಭದಲ್ಲಿ ಅಭ್ಯರ್ಥಿಯಾಗಿ ಬರ್ತಾರೆ ಅಂತ. ಈವನ್ DK brothers ಅನ್ಕೊಂಡಿರ್ಲಿಲ್ಲ, ಕಾಂಗ್ರೆಸ್ ಅವರು ಅನ್ಕೊಂಡಿರ್ಲಿಲ್ಲ. ಇವತ್ತು ಇಲ್ಲಿ ಸಿದ್ದರಾಮಯ್ಯನವ್ರ ಚುನಾವಣೆ ಅಲ್ಲ, ಇದು ಶಿವಕುಮಾರ್ ಅವ್ರ ಚುನಾವಣೆ ಅಲ್ಲ, ಇದು ದೇಶದ ಚುನಾವಣೆ. 10 ವರ್ಷ ಕಾಲ ಕಳೆದ ಎಷ್ಟು ವೇಗದಲ್ಲಿ ಅಭಿವೃದ್ಧಿ ಆಗ್ತಿರುವಂಥದ್ದು ತಮ್ಗೆಲ್ಲ ಗೊತ್ತಿರುವಂಥದ್ದು. ದೇಶದ ಜನರ ವಿಶ್ವಾಸನ ಗಳಿಸಿರುವಂತ ನಮ್ಮೆಲ್ಲರ ಜನ ಮೆಚ್ಚಿದ ಜನಪ್ರಿಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಮೋದಿ ಸರ್ಕಾರ ಅನ್ನುವಂಥ ಒಂದು ಧ್ಯೇಯದಿಂದ ಇಡೀ ಸಮಸ್ತ ಜನತೆ ಎದುರು ನೋಡ್ತಿದ್ದಾರೆ. ಖಂಡಿತ ಅವ್ರು ಮೂರನೇ ಬಾರಿ ಆಯ್ಕೆಯಾಗಿ ಪ್ರಧಾನಮಂತ್ರಿಗಳಾಗಿ ಬರುವಂಥದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಮೋದಿ ಅಣ್ಣ ನಮ್ಮೆಲ್ಲರ ಭರವಸೆ ನಾಯಕ, ನಮ್ಮೆಲ್ಲರ ನಂಬಿಕೆಯ ನಾಯಕ. ಇದು ದೇಶದ ಚುನಾವಣೆ, ಇದು ಪಂಚಾಯಿತಿ ಸ್ಥಳೀಯ ಚುನಾವಣೆ ಅಲ್ಲ, ವಿಧಾನಸಭೆ ಚುನಾವಣೆ ಅಲ್ಲ. ದೇಶದ ಚುನಾವಣೆಯಲ್ಲಿ ನಮಗೆ ದೇಶ ಮಟ್ಟದಲ್ಲಿ ನಮಗೆ ಭರವಸೆ ಮತ್ತು ಉತ್ತಮ ಆಡಳಿತ ಕೊಡ್ಲಿಕ್ಕೆ ಸಾಧ್ಯ ಇರುವಂತಹ ಅಪ್ರತಿಮ ನಾಯಕ ನರೇಂದ್ರ ಮೋದಿಯವರ ಕೈ ಬಲಪಡಿಸಬೇಕು. ಹಾಗಾಗಿ ಕರ್ನಾಟಕದಲ್ಲಿ 28 ಲೋಕಸಭಾ ಕ್ಷೇತ್ರನೂ ಗೆಲ್ಬೇಕು ಅನ್ನುವಂಥದ್ದು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಇವತ್ತೇನು ಕಾಂಗ್ರೆಸ್ ಗೆದ್ದಿದ್ದು ಒಂದೇ ಲೋಕಸಭಾ ಕ್ಷೇತ್ರ, ಒಂದೇ ಒಂದು ಲೋಕಸಭಾ ಕ್ಷೇತ್ರ ಗೆದ್ದಿದ್ದು ಬೆಂಗಳೂರು ಗ್ರಾಮೀಣ. ಹಾಗಾಗಿ ಈ ಬಾರಿ ಅವ್ರು ಗೆದ್ದಿರೋದ್ರಿಂದ ಅವ್ರ ವೈಯಕ್ತಿಕ ಪ್ರತಿಷ್ಠೆಗಳಿರ್ಬೋದು, ಆದ್ರೆ ಊರಿಗೇನೋ ಆಗಲ್ಲ, ಆ ಲೋಕಸಭಾ ಕ್ಷೇತ್ರಕ್ಕೇನಾಗಲ್ಲ, ನಾಡಿಗೇನಾಗಲ್ಲ. ಹಾಗಾಗಿ ಇಂಥ ವ್ಯಕ್ತಿಗಳು ಅಥವಾ ಇಂಥ ಪಕ್ಷಗಳು ಗೆಲ್ಲೋ ಮೂಲಕ ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಹೆಚ್ಚು ಅನುಕೂಲಕರವಾಗಿಲ್ಲ. ಹಾಗಾಗಿ ಒಂದು ಭಾರತೀಯ ಜನತಾ ಪಾರ್ಟಿಯ NDA ಅಭ್ಯರ್ಥಿಯಾಗಿರುವಂತ ಡಾಕ್ಟರ್ ಮಂಜುನಾಥ್ ಅವರ ಗೆಲುವನ್ನ ಕಾಣಬೇಕು. ಜನ ಮೆಚ್ಚಿದ ವೈದ್ಯರು, ಯಾರು ಕನ್ಸು ಮನ್ಸಿನಲ್ಲಿ ಅನ್ಕೊಂಡಿರ್ಲಿಲ್ಲ ಡಾಕ್ಟರ್ ಮಂಜುನಾಥ್ ಅವರು ಈ ಒಂದು ಸಂದರ್ಭದಲ್ಲಿ ಅಭ್ಯರ್ಥಿಯಾಗಿ ಬರ್ತಾರೆ ಅಂತ. ಈವನ್ DK brothers ಅನ್ಕೊಂಡಿರ್ಲಿಲ್ಲ, ಕಾಂಗ್ರೆಸ್ ಅವರು ಅನ್ಕೊಂಡಿರ್ಲಿಲ್ಲ, ನಾವು ಸಹ ಅನ್ಕೊಂಡಿರ್ಲಿಲ್ಲ. ಯಾವ ರೀತಿ ದೇಶ ಮಟ್ಟದಲ್ಲಿ ನಮಗೆ ನರೇಂದ್ರ ಮೋದಿ ಅವರ ನಾಯಕತ್ವನ ನಾವು ಕಾಣ್ತಾ ಇದ್ವಿ, ಆ ನಾಯಕತ್ವದ ಜೊತೆಯಲ್ಲೇನೆ ಮೋದಿ ಟೀಮಲ್ಲಿ ಡಾಕ್ಟರ್ ಮಂಜುನಾಥ್ ಅಂತ ಒಂದು ಯೋಗ್ಯವಾಗಿರುವಂತ ಜನಪ್ರಿಯ ವ್ಯಕ್ತಿ ಬೇಕು. ಜನರ ಧ್ವನಿಯಾಗಿ, ಜನರ ಭಾವನೆಯನ್ನ ಗೌರವಿಸಿ, ಜನ ಆಧಾರಿತವಾಗಿ ಆಡಳಿತವನ್ನ ಕೊಡ್ಲಿಕ್ಕೆ, ಒಂದು ವ್ಯವಸ್ಥೆಯನ್ನು ಕೊಡ್ಲಿಕ್ಕೆ ಬಹಳ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುವಂತ ಪ್ರಕೃತಿಯ ಆಶೀರ್ವಾದವೇ ನಮ್ಗೆ ಸಿಕ್ಕಿರುವಂಥದ್ದು ಡಾಕ್ಟರ್ ಮಂಜುನಾಥ್. ಇವತ್ತು ಇಡೀ ದೇಶದಲ್ಲಿ ಭ್ರಷ್ಟಾಚಾರವನ್ನ ನಿರ್ಮೂಲನೆ ಮಾಡಲಿಕ್ಕೆ, ಜಾತಿ ಆಧಾರಿತವಾದಂಥ ರಾಜಕೀಯವನ್ನ ತೆಗೆದುಹಾಕ್ಲಿಕ್ಕೆ, ವಂಶ ಪಾರಂಪರ್ಯ ರಾಜಕೀಯವನ್ನ ತೆಗೆದುಹಾಕ್ಲಿಕ್ಕೆ ಬಹಳ ಸ್ಪಷ್ಟ ಉದ್ದೇಶವನ್ನ, ಈ ಮೂರು ವಿಚಾರಗಳನ್ನ ಬಹಳ ಪ್ರಬಲವಾಗಿ, ಬಹಳ ಸ್ಪಷ್ಟವಾಗಿ ತಿಳಿಸಿರುವಂತ ಪಕ್ಷವೇ ಭಾರತೀಯ ಜನತಾ ಪಾರ್ಟಿ. ಹಾಗಾಗಿ ನರೇಂದ್ರ ಮೋದಿ ಅವರ ಒಂದು ನಾಯಕತ್ವದಲ್ಲಿ ಇವತ್ತೆಲ್ಲಾ ಕಡೆನೂ ಅಭಿವೃದ್ಧಿ ಕಾಣುವಂಥದ್ದಾಗ್ತಿದೆ. ಇವತ್ತು ಬೆಂಗಳೂರಿನಲ್ಲಿ ವಾಟರ್ ಕ್ರೈಸಿಸ್ ಬರಲಿಕ್ಕೆ ಮುಖ್ಯ ಕಾರಣ ಏನು ಅಂದ್ರೆ, ಇವರು ಎಲ್ಲಾ ನೀರಾವರಿ ಯೋಜನೆಗಳನ್ನ ಸ್ಥಗಿತಗೊಳಿಸಿದ ಮುಖ್ಯ ಕಾರಣವಾಗಿ ಇವತ್ತು ಬೆಂಗಳೂರಿನ 5ನೇ ಹಂತದ ಅನುಷ್ಠಾನದಲ್ಲಿ ತಡೆಯಾಗುವ ಮೂಲಕ ಇವತ್ತು ಬೆಂಗಳೂರಿನ ನೀರಿನ ಕೊರತೆ ನಿರ್ಮಾಣ ಆಗಿರ್ಲಿಕ್ಕೆ ಕಾರಣಕರ್ತರು ಈ ಕಾಂಗ್ರೆಸ್ ಸರ್ಕಾರ. ಆ ರಾಜಕೀಯ ಪ್ರೇರಿತವಾಗಿ ಕೇವಲ ರಾಜಕೀಯ ಮಾಡ್ತಿದ್ದಾರೆ ಹೊರತು ಜನರಿಗೆ ಶ್ರೇಯಸ್ಸನ್ನು ಬಯಸಲಿಕ್ಕೆ, ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಯಾವುದೇ ಪ್ರಯತ್ನಗಳನ್ನ ಮಾಡಿಲ್ಲ. ಹಾಗಾಗಿ ಇವತ್ತು ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ಅಪ್ರಸ್ತುತವಾಗಿರುವಂತಹ ಒಂದು ಪಕ್ಷ. ಇವತ್ತು ಕಾಂಗ್ರೆಸ್ಗೆ ಪ್ರತಿ ಪಕ್ಷದ ಅಧಿಕೃತ ಸ್ಥಾನವೂ ದಕ್ತಿಲ್ಲ. ಹಾಗಾಗಿ ಕಾಂಗ್ರೆಸ್ಗೆ ಯಾಕೆ ಓಟ್ ಹಾಕ್ಬೇಕು? ಕಾಂಗ್ರೆಸ್ಗೆ ಓಟ್ ಹಾಕೋದ್ರಿಂದ ಇವತ್ತು ಏನೂ ಪ್ರಯೋಜನ ಇಲ್ಲ. ಹಾಗಾಗಿ ಇವರೇನು ಬಲವಾದ ಪ್ರಯತ್ನಗಳನ್ನೇನು ಮಾಡ್ತಿದ್ದಾರೆ, ಇದು ಯಾವುದು ಯೋಗ್ಯವಾಗಿಲ್ಲ. ಏನು ಲೋಕಸಭಾ ಚುನಾವಣೆಯಲ್ಲಿ NDAಗೆ ಮತವನ್ನ ಕೊಡೋದ್ರ ಮೂಲಕನೇ ಸೂಕ್ತವಾಗಿರುತ್ತೆ. NDA ಅಧಿಕಾರಕ್ಕೆ ಬರೋ ಮೂಲಕ ಒಂದು ಸ್ಥಿರವಾದ, ಸುಭದ್ರವಾಗಿರುವಂತ, ಅಭಿವೃದ್ಧಿ ಪೂರಕವಾಗಿರುವಂತ, ಪ್ರಗತಿಪರವಾದಂತ ಸರ್ಕಾರ ಕೊಡ್ಲಿಕ್ಕೆ NDA ಇಂದ ಮಾತ್ರ ಸಾಧ್ಯ. ಕಾಂಗ್ರೆಸ್ ಇಂದ, UPA ಸರ್ಕಾರದಿಂದ ಏನೂ ಪ್ರಯೋಜನ ಇಲ್ಲ. ಅವ್ರು ಏನು ಹೋಲಿಕೆಯನ್ನ ಮಾಡಬೇಕಾಗಿದೆ, ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸವಾಲನ್ನು ಹಾಕ್ಲಿಕ್ಕೆ ಇಷ್ಟಪಡ್ತೀನಿ. 10 ವರ್ಷದ UPA ಸರ್ಕಾರ, 10 ವರ್ಷದ NDA ಸರ್ಕಾರ ಹೋಲಿಕೆ ಆಗ್ಲಿ, ಕಂಪೇರ್ ಮಾಡಿ. ಇವತ್ತು ಇಲ್ಲಿ ಸಿದ್ದರಾಮಯ್ಯನವ್ರ ಚುನಾವಣೆ ಅಲ್ಲ, ಇದು ಶಿವಕುಮಾರ್ ಅವ್ರ ಚುನಾವಣೆ ಅಲ್ಲ, ಇದು ದೇಶದ ಚುನಾವಣೆ. ಹಾಗಾಗಿ ಇದುವರೆಗೂ UPA ಸರ್ಕಾರ ಅವರ 10 ವರ್ಷ ಕಾಲದಲ್ಲಿ ಏನ್ ಮಾಡಿದ್ದಾರೆ, 10 ವರ್ಷ ಕಾಲದಲ್ಲಿ NDA ಸರ್ಕಾರ ಏನ್ ಮಾಡಿದ್ದಾರೆ, ಮತ್ತೊಮ್ಮೆ ನಮ್ಮ ನರೇಂದ್ರ ಮೋದಿ ಅವರನ್ನ ಅಧಿಕಾರಕ್ಕೆ ತರೋ ಮೂಲಕ ಇಡೀ ದೇಶದಲ್ಲಿ ಸಂಚಲನವನ್ನ, ವಿಕಸಿತ ಭಾರತವನ್ನ ಕಾಣಲಿಕ್ಕೆ ಒಂದು ಬುನಾದಿಯನ್ನು ಹಾಕಿದರೆ ಮುಂದೆ ಸಾಗ್ಲಿಕ್ಕೆ ಸಾಧ್ಯವಾಗಿರುತ್ತೆ.